ನಮಸ್ತೆ, welcome back to my channel. ಇವತ್ತು ನುಗ್ಗೆ ಸೊಪ್ಪು ಹಾಕಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಒಂದು ಗ್ಲಾಸಷ್ಟು ಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಇಲ್ಲಿ ನಾನು 3 ಟೊಮೆಟೊ ತೊಗೊಂಡಿದ್ದೀನಿ. ಒಂದು ಫಾರಮ್ ದೊಡ್ಡದಾಗಿದೆ, ಅದಕ್ಕೆ ಒಂದು ತೊಗೊಂಡಿದ್ದೀನಿ. ಚಿಕ್ಕದಾದರೆ 2 ತೊಗೊಳ್ಳಿ, 2 ನಾಟಿ ತೊಗೊಂಡಿದ್ದೀನಿ. ಇಲ್ಲ ಬರೀ ನಾಟಿನೇ ಇರೋದು ಅಂದರೆ 3 ಹಾಕ್ಕೊಳ್ಳಿ ನಾಟಿ, ಮೀಡಿಯಮ್ ಸೈಜ್ದು. ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ನೀರು ಇಟ್ಕೊಂಡು ಅದು ಪೂರ್ತಿ ಬೇಯೋಗೆ ವಿಜಿಲ್ ಇಟ್ಕೋಬೇಕು. 4 ವಿಜಿಲ್ ಇಟ್ಕೋಬೇಕು ಅದನ್ನು. ಅದು ಬೆಂದಮೇಲೆ ಈ ರೀತಿ ಸೋಸ್ಕೊಂಡು ಅದನ್ನು ನೀರು ಬೇರೆ ಮಾಡಿಬಿಟ್ಟು ಅದನ್ನು ಕ್ಲೀನಾಗಿ ನಾವು ಸ್ನ್ಯಾಶ್ ಮಾಡ್ಕೋಬೇಕು. ಕ್ಲೀನಾಗಿ ಮಸಿಬೇಕು ಅದನ್ನು. ಅದೆಲ್ಲ ಮಸಿದ ಮೇಲೆ ಅದಾದಮೇಲೆ ಆವಾಗಲೇ ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ನೀರು ಹಾಕ್ಕೊಂಡು ಅದಕ್ಕೆ ತಿರ್ಗಾ ನಿಮ್ಗೆ ಎಷ್ಟು ಬೇಕಾಗುತ್ತೋ ನೀರು ಸಾಂಬಾರಿಗೆ ಅಷ್ಟು ಹಾಕ್ಕೊಂಡು ಅದನ್ನು ನೀಟಾಗಿ ಸೋಸ್ಕೋಬೇಕು. ಈ ರೀತಿ ಕ್ಲೀನಾಗಿ ಸೋಸ್ಕೊಂಡು ಆ ಒಟ್ಟು ಥರ ಬರೋದನ್ನೆಲ್ಲ ಈ ರೀತಿ ಹಿಂಡಿ ತೆಗ್ದು ಬಂದಿರೋ ನೀರೆಲ್ಲ ಇವಾಗ ನಾವು ಸಾಂಬಾರು ಮಾಡ್ಕೊಳಕ್ಕೆ ಒಂದು ತಪ್ಪಲೆಲ್ಲ ಹಾಕ್ಕೊಂಡು ಒಲೆ ಮೇಲೆ ಇಟ್ಟು ಅದಕ್ಕೆ ನಾನು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಕುದಿಬೇಕಾದ್ರೆ ನುಗ್ಗೆ ಸೊಪ್ಪು ತೊಳೆದು ಇಟ್ಕೊಂಡಿರೋದು, ಎಳೆ ನುಗ್ಗೆ ಸೊಪ್ಪು ತೊಗೋಬೇಕು. ಇದಕ್ಕೆ ಬಲ್ತಿದ್ರೆ ಚೆನ್ನಾಗಿರೋದಿಲ್ಲ, ಬಲ್ತಿದ್ರೆ ಸಾರೆಲ್ಲ ಕಹಿ ಬಂದ್ಬಿಡುತ್ತೆ. ಅದಕ್ಕೆ ಎಳೆದು ನೋಡಿ ತೊಗೊಳ್ಳಿ. ತೊಳೆದು ತೊಗೊಂಡು ಅದನ್ನು ಬಿಡಿಸ್ಕೊಂಡ್ಬಿಟ್ಟು ಈ ರೀತಿ ತೊಳೆದು ಹಾಕ್ಕೋಬೇಕು. ಈಗ ನುಗ್ಗೆ ಸೊಪ್ಪು ಬೇಯ್ತಾ ಇರಬೇಕಾದ್ರೆ ನಾನು ಇದಕ್ಕೆ ಒಂದು ಆಲೂಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಒಂದೇ ಒಂದು ಆಲೂಗೆಡ್ಡೆ ಸಾಕು. ನುಗ್ಗೆ ಸೊಪ್ಪು ಒಂದು ಮುಕ್ಕಾಲು ಬೆಂದಮೇಲೆ ಇದಕ್ಕೆ ನಾನು ಅರಿಶಿನ ಆಮೇಲೆ ಸಾರಿನ ಪುಡಿ ಹಾಕ್ಕೊತಾ ಇದ್ದೀನಿ. 2.5 ಸ್ಪೂನ್ ಹಾಕ್ಕೊಂಡಿದ್ದೀನಿ ಇಲ್ಲಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಖಾರಕ್ಕೆ. ಇದು ಸ್ವಲ್ಪ ಹೊತ್ತು ಬೇಯಬೇಕು ಚೆನ್ನಾಗಿ. ಸಾರಿನ ಪುಡಿ ಎಲ್ಲ ಬೆಂದಮೇಲೆ ಇಲ್ಲಿ ಒಂದು 3 ಇಂಚಷ್ಟು ನಾನು ಹುಣಸೆಹಣ್ಣು ಮೊದಲೇ ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಿಂಡ್ಕೊತಾ ಇದ್ದೀನಿ ರಸನ. ಈ ಟೈಮಲ್ಲಿ ನೀವು ನೀರು ಎಷ್ಟು ಬೇಕಾಗುತ್ತೋ ನೋಡಿ ಅಷ್ಟು ಹಾಕ್ಕೊಂಬಿಡಿ ಸಾಂಬಾರಿಗೆ ಒಂದೇ ಸರಿ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಸಿಮ್ಮಲ್ಲೇ ಹಾಗೆ ಬೇಯಬೇಕದು. ಉಪ್ಪು ಹಾಕಿದ್ಮೇಲೆ ಒಂದು 10 ನಿಮಿಷ ಬೆಂದ್ರೇ ಸಾರು ಚೆನ್ನಾಗಿರುತ್ತೆ ಟೇಸ್ಟು. ಇದಕ್ಕೆ ಒಂದು 2 ಸ್ಪೂನಷ್ಟು ತುರಿದಿರೋಂಥ ಹಸಿ ತೆಂಗಿನ ತುರಿ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ, ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ಅದು. ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ಕೊಂಡು ಅದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕ್ಕೋಬೇಕಿದು. ಆದಮೇಲೆ ಸಾರಿಗೆಲ್ಲ ಬೆಂದಿರುತ್ತಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಅಷ್ಟೇ, ಸಾರು ರೆಡಿ ಆಗುತ್ತೆ. ಅರ್ಧ ಗಂಟೆಯಲ್ಲೇ ಮಾಡ್ಬೋದು. Very easy and simple. ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.